ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಸರ್ಕಾರಿ ಕೆಲಸ ದೇವರ ಕೆಲಸ. ಸರ್ಕಾರಿ ಕೆಲಸ ಸಿಕ್ಕರೆ ಸಾಕು ಅಂತ ತುಂಬ ಜನ ಪ್ರಯತ್ನ ಪಡ್ತಾರೆ. ಯಾಕಂದ್ರೆ ಇಲ್ಲಿ ಕೆಲಸದಲ್ಲಿರುವಾಗ ಸತ್ರು ಲಾಭನೇ ಅಂತ. ಯಾಕಂದ್ರೆ ಕೆಲಸದಲ್ಲಿರುವಾಗ ತೀರ್ಕೊಂಡ್ರೆ ಫ್ಯಾಮಿಲಿ ಅವರಲ್ಲಿ ಯಾರಿಗಾದ್ರೂ ಅನುಕಂಪದ ಆಧಾರದ ಮೇಲೆ ಅದೇ ಕೆಲಸ ಕೊಡೋ ವ್ಯವಸ್ಥೆ ಇದೆ. ಇದನ್ನ ಮಾಡಿರೋದು ಆ ಕುಟುಂಬಕ್ಕೆ ಅನುಕೂಲವಾಗ್ಲಿ ಅಂತ. ಬಟ್ ಇದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋ ಎಷ್ಟೋ ಉದಾಹರಣೆಗಳು ಸಿಗ್ತವೆ. ಬಟ್ ಅನುಕಂಪದ ಕೆಲಸಕ್ಕಾಗಿ ಯಾರನ್ನಾದ್ರೂ ಮರ್ಡರ್ ಮಾಡಿರೋ ಬಗ್ಗೆ ಕೇಳಿದ್ದೀರಾ? ಅಂಥದ್ದೇ ಒಂದು ಅನುಕಂಪದ ಮರ್ಡರ್ ಬಗ್ಗೆ ನಾವಿವತ್ತು ನಿಮ್ಗೆ ಹೇಳ್ತೀವಿ. ನಮ್ಮಿವತ್ತಿನ ಸ್ಟೋರಿಯ ಕಥಾನಾಯಕಿ ಇಪ್ಪತ್ತಾರು ವರ್ಷದ ಯುವತಿ. ಈಕೆ ಚಿಕ್ಕವಳಿದ್ದಾಗ ಬಿದ್ದು ರೈಟ್ ಹ್ಯಾಂಡ್ fracture ಆಗಿತ್ತು. ಆಗಿಂದ ರೈಟ್ ಹ್ಯಾಂಡ್ನಲ್ಲಿ ಶಕ್ತಿ ಇರಲಿಲ್ಲ. ಇದು ಗೊತ್ತಿದ್ದು ಒಬ್ಬ ಹುಡುಗ ಅವಳನ್ನ ಮನಸಾರೆ ಇಷ್ಟಪಡ್ತಾನೆ, ಮದುವೆನೂ ಮಾಡ್ಕೋತಾನೆ. ಈತನಿಗೆ ಕೇಂದ್ರ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಇರುತ್ತೆ. ಹಾಗಾಗಿ ಮದುವೆ ಮಾಡಿಕೊಂಡು ಒಂದೂವರೆ ವರ್ಷದ ನಂತರ ಹೆಂಡ್ತಿನ ಕರ್ಕೊಂಡು ಸಿಟಿಗೆ ಬಂದ್ಬಿಡ್ತಾನೆ. ಆದ್ರೆ ಒಂದಿನ ಈತ ಅಚಾನಕ್ಕಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾನೆ. ಹಾಗಾದ್ರೆ ಇವನಿಗೆ ಏನಾಯ್ತು? ವರ್ಕ್ ಪ್ರೆಷರ್ ಜಾಸ್ತಿ ಆಯ್ತಾ ಅಥವಾ ಫ್ಯಾಮಿಲಿ ಟೆನ್ಷನ್ ಏನಾದ್ರೂ ಇತ್ತಾ? ಅದ್ಯಾವುದೂ ಅಲ್ಲ, ಇದು ನ್ಯಾಚುರಲ್ ಡೆತ್ ಅಲ್ಲ, ಬದಲಿಗೆ ಇದೊಂದು ಕೋಲ್ಡ್ ಬ್ಲಡೆಡ್ ಮರ್ಡರ್. ಹಾಗಾದ್ರೆ ಕೊಂದಿದ್ದು ಯಾರು? ನಮ್ಮ ಕಥಾನಾಯಕಿಗೂ ಇದಕ್ಕೂ ಏನ್ ಸಂಬಂಧ ಅಂತ ಹೇಳ್ತೀವಿ ನಮ್ಮ ಇವತ್ತಿನ ವಿಡಿಯೋ ಪೂರ್ತಿ ನೋಡಿ. ಈ ಕ್ರೈಮ್ ಕಥೆ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದ ಬಿಜ್ನೋರ್ ಜಿಲ್ಲೆಯ ನಜೀಬಾಬಾದ್ ಗ್ರಾಮದಿಂದ. ನಜೀಬಾಬಾದ್ನ ಆದರ್ಶ್ ನಗರ್ ಕಾಲೋನಿಯಲ್ಲಿ ಏಪ್ರಿಲ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಸುಮಾರು ಒಂದು ಗಂಟೆ ಆಸ್ಪಾಸ್ ಇರಬಹುದು. ಇಪ್ಪತ್ತಾರು ವರ್ಷದ ಶಿವಾನಿ ತನ್ನ ಮೈದುನ ಪಿಯೂಷ್ಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿ ಹತ್ಕೊಂಡು ನಿಮ್ಮಣ್ಣ ಚೇರ್ ಮೇಲೆ ಕೂತ್ಕೊಂಡಿದ್ರು, ಕೂತ್ಕೊಂಡಿದ್ದಾಗ್ಲೇ ಅಚಾನಕ್ಕಾಗಿ ಕೆಳಗಡೆ ಬಿದ್ದೋದ್ರು, ಏನೂ ಮಾತಾಡ್ತಾ ಇಲ್ಲ, ನನಗೆ ತುಂಬಾ ಗಾಬರಿ ಆಗ್ತಿದೆ ಅಂತಾಳೆ. ಪ್ಲೀಸ್ ಬೇಗ ಬಂದ್ಬಿಡು ಅಂತ ಗೊಳೋ ಅಂತ ಅಳ್ತಾಳೆ. ನಂತರ ತನ್ನ ಅತ್ತೆ ಪುಷ್ಪಾದೇವಿಗೆ ಫೋನ್ ಮಾಡ್ತಾಳೆ. ಅತ್ತೆ, ದೀಪಕ್ ಬೆಳಗ್ಗೆಯಿಂದ ಚೆನ್ನಾಗಿದ್ರು, ಬಟ್ ಏನಾಯ್ತೋ ಗೊತ್ತಿಲ್ಲ, ಸಡನ್ ಆಗಿ ಚೇರ್ ಮೇಲಿಂದ ಬಿದ್ದೋಗಿದ್ದಾರೆ ಅಂತಾಳೆ. ನೆಕ್ಸ್ಟ್ ಕಾಲ್ ರೈಲ್ವೆ ಆಫೀಸ್ಗೆ ಮಾಡ್ತಾಳೆ. ಅಲ್ಲಿನ ಸಿಬ್ಬಂದಿಗೂ ವಿಚಾರ ಹೇಳ್ತಾಳೆ. ನಂತರ ತನ್ನ ಗಂಡ ಇಪ್ಪತ್ತೊಂಬತ್ತು ವರ್ಷದ ದೀಪಕ್ ಕುಮಾರ್ನನ್ನ ಮನೆ ಹತ್ತಿರ ಇದ್ದ ಸಮೀಪುರ್ನ ಆರೋಗ್ಯ ಕೇಂದ್ರಕ್ಕೆ ಕರ್ಕೊಂಡು ಹೋಗ್ತಾಳೆ. ಜೊತೆಗೆ ತನ್ನ ಆರು ತಿಂಗಳ ಮಗುವನ್ನ ಕೂಡ ಎತ್ಕೊಂಡು ಹೋಗ್ತಾಳೆ. ಡಾಕ್ಟ್ರೇ, ನನ್ನ ಗಂಡನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಹೇಗಾದ್ರೂ ಮಾಡಿ ನನ್ನ ಗಂಡನನ್ನ ಬದುಕಿಸ್ಕೊಡಿ ಅಂತ ಅಂಗಲಾಚ್ತಾಳೆ. ತನ್ನ ಆರು ತಿಂಗಳ ಮಗು ಹಿಡ್ಕೊಂಡು ಸೆರಗು ಚಾಚಿ ಗಂಡನ ಜೀವ ಉಳಿಸಿ ಅಂತ ಬೇಡ್ಕೋತಾಳೆ. ಆಗ ಡಾಕ್ಟರ್ ಸಮಾಧಾನ ಮಾಡ್ಕೊಳ್ಳಿ, ಗಾಬರಿ ಪಡಬೇಡಿ, ನಾವು ನೋಡ್ತೀವಿ ಅಂತ ಶಿವಾನಿಗೆ ಸಮಾಧಾನ ಮಾಡ್ತಾರೆ. ಚೆಕಪ್ ಮಾಡಿ ಇಲ್ಲಿ ಇವರ ಟ್ರೀಟ್ಮೆಂಟ್ ಆಗಲ್ಲ, ನೀವೊಂದು ಕೆಲಸ ಮಾಡಿ ಬೇಗ ಇವರನ್ನ ದೊಡ್ಡಾಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಇಲ್ಲಿಂದ ಶಿವಾನಿ ದೀಪಕ್ ಕುಮಾರ್ನನ್ನ ಬಿಜ್ನೋರ್ನ ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಡು ಬರ್ತಾಳೆ.
ಅಲ್ಲಿಯೂ ಸೇಮ್ ಕ್ಯಾಸೆಟ್ ರಿಪೀಟ್ ಮಾಡ್ತಾಳೆ. ಸರ್, ಹೆಂಗಾದ್ರೂ ಮಾಡಿ ನನ್ನ ಗಂಡನನ್ನ ಬಚಾವ್ ಮಾಡಿಬಿಡಿ, ದಯವಿಟ್ಟು ಪ್ರಾಣ ಉಳಿಸಿ, ನನಗೆ ಆರು ತಿಂಗಳ ಮಗು ಇದೆ ಅಂತ ಅಳ್ತಾ ಗೋಗರಿತಾಳೆ. ಇದೆಲ್ಲ ಯಾವಾಗ ಹೇಗಾಯ್ತು ಅಂತ ಡಾಕ್ಟರ್ ಕೇಳ್ತಾರೆ. ಅದಕ್ಕವಳು, ಸರ್, ನಮ್ಮ ಯಜಮಾನ್ರು ಚೇರ್ ಮೇಲೆ ಕೂತ್ಕೊಂಡಿದ್ರು, ಸಡನ್ ಆಗಿ ಬಿದ್ದುಬಿಟ್ರು, ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತಾಳೆ. ನೋಡಿ ಡಾಕ್ಟರ್, ಬಾಡಿ ಮೂವ್ಮೆಂಟ್ ಕೂಡ ಆಗ್ತಾ ಇಲ್ಲ ಅಂತಾಳೆ. ಪ್ಲೀಸ್ ಬೇಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಅಂತ ಅಳ್ತಾಳೆ. ಅಷ್ಟರಲ್ಲಾಗ್ಲೇ ಡಾಕ್ಟರ್ ಚೆಕಪ್ ಮಾಡಿ ಆಗಿತ್ತು. ದೀಪಕ್ನ ನಾಡಿ ಹಿಡಿದು ನೋಡಿ, ಸಾರಿ, ಆಲ್ರೆಡಿ ದೀಪಕ್ ಕುಮಾರ್ ಪ್ರಾಣ ಪಕ್ಷಿ ಹಾರ್ ಹೋಗಿದೆ, ಸ್ವಲ್ಪ ಹೊತ್ತು ಮುಂಚೆನೆ ಕರ್ಕೊಂಡು ಬಂದಿದ್ರೆ ನಾವೇನಾದ್ರೂ ಮಾಡಬಹುದಿತ್ತು, ಆದ್ರೆ ಈಗ ತುಂಬಾ ಲೇಟ್ ಆಗೋಗಿದೆ, ದೀಪಕ್ ಸತ್ತೋಗಿದ್ದಾರೆ ಅಂತ ಡಾಕ್ಟರ್ ಡಿಕ್ಲೇರ್ ಮಾಡಿಬಿಟ್ರು, ದಯವಿಟ್ಟು ಬಾಡಿ ತಗೊಂಡು ಹೋಗ್ಬಿಡಿ ಅಂತಾರೆ. ಈ ಮಾತು ಕೇಳಿದ ತಕ್ಷಣ ಶಿವಾನಿ ಆಸ್ಪತ್ರೆಯಲ್ಲೇ ಕಿರ್ಚ್ಕೊಂಡು ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಅತ್ತು ಅತ್ತು ಪ್ರಜ್ಞೆ ತಪ್ತಾಳೆ. ದೀಪಕ್ ಕುಮಾರ್ ಸತ್ತೋದ ವಿಷಯ ಮನೆಯವರಿಗೆಲ್ಲ ಗೊತ್ತಾಗುತ್ತೆ. ಎಲ್ಲರೂ ಹಾಸ್ಪಿಟಲ್ಗೆ ಓಡೋಡಿ ಬರ್ತಾರೆ. ದೀಪಕ್ ಅಮ್ಮ ಪುಷ್ಪಾದೇವಿ, ಸಹೋದರ ಪಿಯೂಷ್ ಮತ್ತು ಕುಟುಂಬದವರು ಎಲ್ಲರೂ ಬರ್ತಾರೆ. ಇವ್ರ್ಯಾರಿಗೂ ದೀಪಕ್ ಇನ್ನಿಲ್ಲ ಅನ್ನೋ ಸುದ್ದಿ ನಂಬೋಕೆ ಆಗ್ತಿಲ್ಲ. ಶಿವಾನಿ ಗೋಳಾಡ್ತಾ ಇರೋದನ್ನ ನೋಡಿ, ಅವಳ ಕೈಯಲ್ಲಿದ್ದ ಮಗು ನೋಡಿ ಅಲ್ಲಿರೋರೆಲ್ಲ ತುಂಬಾ ಸಂಕಟ ಪಡ್ತಾರೆ. ಅಲ್ಲದೆ ಶಿವಾನಿ ಮತ್ತು ದೀಪಕ್ ಮದುವೆಯಾಗಿ ಬರೀ ಒಂದೂವರೆ ವರ್ಷ ಆಗಿತ್ತು ಅಷ್ಟೇ. ಮಡಿಲಲ್ಲಿ ಆರು ತಿಂಗಳ ಮಗು ಇದೆ, ಇನ್ನೂ ಯಂಗ್ ಏಜ್, ಪಾಪ ವಿಧವೆ ಆಗ್ಬಿಟ್ಲಲ್ಲ, ಮುಂದೆ ಇವಳ ಜೀವನ ಹೆಂಗೆ ಅಂತ ನೋಡಿದವರೆಲ್ಲ ಮರುಗ್ತಾ ಇದ್ರು. ಈ ಮಧ್ಯೆ ಮೈದುನ ಪಿಯೂಷ್ ಮತ್ತು ದೀಪಕ್ನ ಚಿಕ್ಕಪ್ಪ ಬಾಡಿನ ಊರಿಗೆ ತಗೊಂಡು ಹೋಗೋಣ ನಡೀರಿ ಅಂತಾರೆ. ಆದ್ರೆ ಇನ್ನೂ ಯಂಗ್ ಏಜ್, ಸತ್ತಿರೋದು ಮನೆಯಲ್ಲಿ, ಸೊ ಪೋಸ್ಟ್ ಮಾರ್ಟಮ್ ಮಾಡೋದು ಸೂಕ್ತ ಅಂತ ಡಿಸೈಡ್ ಮಾಡ್ತಾರೆ. ಬಟ್ ಯಾವಾಗ ಪೋಸ್ಟ್ ಮಾರ್ಟಮ್ ವರ್ಡ್ ಶಿವಾನಿ ಕಿವಿಗೆ ಬಿತ್ತೋ, ಅರೆ ಪ್ರಜ್ಞೆಯಲ್ಲಿದ್ದ ಶಿವಾನಿ ಫುಲ್ ರಾಂಗ್ ಆಗ್ಬಿಡ್ತಾಳೆ. ನೋ, ನನ್ ಗಂಡನನ್ನ ಯಾರು ಮುಟ್ಟೋ ಹಾಗಿಲ್ಲ, ಅವನ ದೇಹವನ್ನ ಕುಯ್ಯೋಕೆ ನಾನು ಬಿಡಲ್ಲ ಅಂತ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ದಯವಿಟ್ಟು ನನ್ನ ಗಂಡನಿಗೆ ನೋವು ಮಾಡಬೇಡಿ, ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಡಿ ಅಂತ ಕೆಳಗಡೆ ಬಿದ್ದು ಗೋಳಾಡ್ತಾಳೆ. ಇವಳು ಅಳ್ತಾ ಇರೋದು ನೋಡಿ ಪಾಪ ಈಕೆ ತನ್ನ ಪತಿಯನ್ನ ಎಷ್ಟು ಪ್ರೀತಿಸ್ತಾಳೆ, ಸತ್ಮೇಲೂ ಅವನಿಗೆ ನೋವು ಮಾಡಬಾರ್ದು ಅಂತ ಇದ್ದಾಳಲ್ಲ ಅಂತ ಎಲ್ರೂ ಮಾತಾಡ್ಕೋತಾರೆ. ಆದ್ರೆ ಕುಟುಂಬದವರ ಗುಂಪಲ್ಲಿ ಯಾಕೋ ಕೆಲವರಿಗೆ ಪೋಸ್ಟ್ ಮಾರ್ಟಮ್ ಮಾಡಿಸೋದು ಸೂಕ್ತ ಅನ್ನಿಸ್ತಾ ಇರುತ್ತೆ. ಕೊನೆಗೆ ಪಿಯೂಷ್ ಮತ್ತು ಚಿಕ್ಕಪ್ಪ ಸೇರಿದಂತೆ ಕುಟುಂಬದ ಕೆಲವರು ಇಲ್ಲ ಇಲ್ಲ ಪೋಸ್ಟ್ ಮಾರ್ಟಮ್ ಮಾಡ್ಲೇಬೇಕು ಅಂತ ಹಠ ಹಿಡಿತಾರೆ. ಅಲ್ಲಿಗೆ ಈ ವಿಷಯ ಪೊಲೀಸರಿಗೂ ಗೊತ್ತಾಗುತ್ತೆ. ತಕ್ಷಣ ಪೊಲೀಸರು ಆಸ್ಪತ್ರೆಗೆ ಬರ್ತಾರೆ. ಕುಟುಂಬದವರು ದೀಪಕ್ ಸಾವಿನ ಬಗ್ಗೆ ಹೇಳ್ತಾರೆ. ದೀಪಕ್ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಬೇರೆ, ಸೊ ರಿಸ್ಕ್ ಬೇಡ ಅಂತ ಪೊಲೀಸರು ಯಾವುದೇ ಕಾರಣಕ್ಕೂ ಪೋಸ್ಟ್ ಮಾರ್ಟಮ್ ಆಗದೆ ಬಾಡಿಯನ್ನ ತಗೊಂಡು ಹೋಗೋಕೆ ಬಿಡಲ್ಲ ಅಂತ ಹೇಳಿಬಿಡ್ತಾರೆ. ಬಾಡಿಯನ್ನ ವಶಕ್ಕೆ ಪಡೆದು ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಪ್ರೊಸೀಜರ್ನ ಭಾಗವಾಗಿ ಪಿಯೂಷ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಎಫ್ಐಆರ್ ಕೂಡ ರಿಜಿಸ್ಟರ್ ಮಾಡ್ತಾರೆ. ಸರಿ, ಪೋಸ್ಟ್ ಮಾರ್ಟಮ್ ಎಲ್ಲ ಮುಗಿಸಿ ಬಾಡಿ ಹಸ್ತಾಂತರ ಮಾಡ್ತಾರೆ. ಅಂತ್ಯ ಸಂಸ್ಕಾರವೂ ಮುಗಿಯುತ್ತೆ. ಹಾಗಾದ್ರೆ ಇದು ನ್ಯಾಚುರಲ್ ಡೆತ್ತಾ ಇಲ್ಲ ಮರ್ಡರಾ? ಪಿಎಂ ರಿಪೋರ್ಟ್ ಬಂದ ಮೇಲೆ ಗೊತ್ತಾಗುತ್ತೆ. ಮೊದಲೇ ಮನೆ ಮಗನ ಕಳ್ಕೊಂಡು ದುಃಖದಲ್ಲಿದ್ದ ಕುಟುಂಬದವರಿಗೆ ಪೊಲೀಸರು ಮತ್ತೊಂದು ಶಾಕ್ ಕೊಟ್ಟಿದ್ರು. ಯಾಕಂದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪೊಲೀಸರ ಕೈ ಸೇರಿತ್ತು. ರಿಪೋರ್ಟ್ನಲ್ಲಿ ದೀಪಕ್ನದ್ದು ಸಹಜ ಸಾವಲ್ಲ, ಬದಲಿಗೆ ಇದೊಂದು ಕೊಲೆ ಅನ್ನೋದು ಸ್ಪಷ್ಟವಾಗಿತ್ತು. ದೀಪಕ್ ಕುಮಾರ್ಗೆ ಹಾರ್ಟ್ ಅಟ್ಯಾಕು ಬಂದಿರಲಿಲ್ಲ, ಅವನು ಚೇರಿಂದಾನೂ ಬಿದ್ದಿರ್ಲಿಲ್ಲ. ಯಾರೋ ದೀಪಕ್ ಕುಮಾರ್ನನ್ನ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾರೆ ಅಂತ ರಿಪೋರ್ಟ್ ಬಂದಿತ್ತು. ಈ ರಿಪೋರ್ಟ್ ನೋಡಿ ಕುಟುಂಬದವರು ಆಘಾತಕ್ಕೊಳಗಾಗಿದ್ರು. ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಯ್ತು. ಎಲ್ಲರ ಅನುಮಾನ ದೀಪಕ್ ಹೆಂಡತಿ ಶಿವಾನಿ ಮೇಲೆ ಇತ್ತು. ಯಾಕಂದ್ರೆ ದೀಪಕ್ ಸತ್ತಾಗ ಅಲ್ಲಿ ಇದ್ದಿದ್ದೇ ಶಿವಾನಿ. ಹಾರ್ಟ್ ಅಟ್ಯಾಕ್ ಅಂತ ಹೇಳಿದ್ದು, ಚೇರ್ನಿಂದ ಬಿದ್ರು ಅಂತ ಕಥೆ ಕಟ್ಟಿದ್ದು ಇದೇ ಶಿವಾನಿ. ಜನ ತರಹೇವಾರಿ ಮಾತಾಡೋಕೆ ಶುರು ಮಾಡಿದ್ರು. ಕೆಲವರು ಈಕೆಗೆ ಬೇರೆ ಯಾವ್ದಾದ್ರೂ ಅಫೇರ್ ಇದೆ ಅನ್ಸುತ್ತೆ, ಮೊನ್ನೆ ಮೀರಟ್ನ ಮುಸ್ಕಾನ್ ಕೇಸ್ ಆಯ್ತಲ್ಲ, ಹಾಗೆ ಇವಳೇ ಬಾಯ್ ಫ್ರೆಂಡ್ ಜೊತೆ ಸೇರ್ಕೊಂಡು ಗಂಡನನ್ನ ಕೊಂದಿರಬಹುದು ಅಂತ ಜನ ಮಾತಾಡ್ಕೊಳ್ತಿದ್ರು. ಇನ್ನೂ ಕೆಲವರು ಬಹುಶಃ ಗಂಡನ ಪಿ ಎಫ್ ಇನ್ಶೂರೆನ್ಸ್ ಹಣದ ಆಸೆಗೆ ಕೊಲೆ ಮಾಡಿರಬಹುದು, ಇಲ್ಲ ಇಬ್ಬರ ನಡುವೆ ಜಗಳ ಏನಾದ್ರೂ ಆಗಿ ಹೀಟ್ ಆಫ್ the ಮೊಮೆಂಟ್ನಲ್ಲಿ ಆಕಸ್ಮಿಕವಾಗಿ ಗಂಡ ಸತ್ತೋಗಿದ್ದಾನ ಅಂತಲೂ ಮಾತಾಡ್ತಿದ್ರು. ಬಟ್ ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಪೊಲೀಸರು ಹೇಳಿದ ಮಾತು. ಪೊಲೀಸರು ಹೇಳೋ ಪ್ರಕಾರ ದೀಪಕ್ ಸೆಂಟ್ರಲ್ ರೈಲ್ವೆ ಎಂಪ್ಲಾಯಿ. ಅವನು ನ್ಯಾಚುರಲ್ ಆಗಿ ಅಥವಾ ಆಕ್ಸಿಡೆಂಟ್ ಆಗಿ ಸತ್ರೆ ಅನುಕಂಪದ ಆಧಾರದ ಮೇಲೆ ಹೆಂಡತಿಗೆ ಕೆಲಸ ಸಿಗುತ್ತೆ. ಇದೇ ಕಾರಣಕ್ಕಾಗಿ ಶಿವಾನಿ ಗಂಡನ ಕೊಲೆ ಮಾಡಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ ಪೊಲೀಸರು ತಡ ಮಾಡದೆ ಕೂಡಲೇ ಶಿವಾನಿಯನ್ನ ಅರೆಸ್ಟ್ ಮಾಡಿದ್ರು. ಸೆಲ್ನಲ್ಲಿ ಹಾಕಿ ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಮೊದಲಿಗೆ ಶಿವಾನಿ ಏನೇನೋ ಕಥೆ ಕಟ್ಟೋಕೆ ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಪೊಲೀಸರು, ಮುಚ್ಚಮ್ಮ ಬಾಯಿ ಸಾಕು, ನಿನ್ನ ಅಡ್ಗುಲಜ್ಜಿ ಕಥೆ ಕೇಳೋಕೆ ಕೂತಿಲ್ಲ ನಾವಿಲ್ಲಿ, ದೂಸರಾ ಮಾತಾಡದೆ ಸತ್ಯ ಹೇಳು, ಅವತ್ತು ಏನಾಯ್ತು, ಕತ್ತು ಹಿಸುಕಿ ಸಾಯಿಸಿದ್ದು ಯಾರು, ಇಷ್ಟು ಹೇಳು ಅಂತ ಆವಾಜ್ ಹಾಕ್ತಾರೆ. ಲೇಡಿ ಪೊಲೀಸ್ ಆವಾಜ್ಗೆ ಪತರುಗುಟ್ಟಿದ್ದ ಶಿವಾನಿ ಗಿಣಿ ಥರ ಒಂದೊಂದಾಗಿ ಸತ್ಯ ಬಾಯಿ ಬಿಡ್ತಾಳೆ. ಒಂದು ಸ್ಮಾಲ್ ಫ್ಲ್ಯಾಶ್ ಬ್ಯಾಕ್ ಸ್ಟಾರ್ಟ್ ಆಗುತ್ತೆ. ದೀಪಕ್ ಕುಮಾರ್ ಫ್ಯಾಮಿಲಿಯಲ್ಲಿ ಅವರು ಮೂರು ಜನ ಅಣ್ಣ ತಮ್ಮಂದಿರು. ದೀಪಕ್ ದೊಡ್ಡವನು. ಇವನು ಬಿಜ್ನೋರ್ ಜಿಲ್ಲೆಯ ಮುಕ್ರನ್ಪುರ್ ಊರವನು. ಅದಕ್ಕೆ ಅವನಿಗೆ ಸಿಆರ್ಪಿಎಫ್ನಲ್ಲಿ ಸರ್ಕಾರಿ ಕೆಲಸ ಸಿಕ್ಕಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಣಿಪುರ್ನಲ್ಲಿ ದೀಪಕ್ಗೆ ಪೋಸ್ಟಿಂಗ್ ಆಗಿತ್ತು. ಆದ್ರೆ ಅವನಿಗೆ ಯಾಕೋ ಸಿಆರ್ಪಿಎಫ್ ಕೆಲಸ ಇಷ್ಟ ಇರಲಿಲ್ಲ. ಯಾವ್ದಾದ್ರೂ ಆಫೀಸ್ ಕೆಲಸ ಮಾಡಬೇಕು, ನೈನ್ ಟು ಫೈವ್ ಜಾಬ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ರೈಲ್ವೆ ಎಕ್ಸಾಮ್ ಕೊಡ್ತಿದ್ದ. ಎಕ್ಸಾಮ್ನಲ್ಲಿ ಪಾಸ್ ಕೂಡ ಆದ. ದೀಪಕ್ಗೆ ತನ್ನದೇ ಜಿಲ್ಲೆಯಲ್ಲಿ ನಜೀಬಾಬಾದ್ನ ರೈಲ್ವೆ ಸ್ಟೇಷನ್ನಲ್ಲಿ ಟೆಕ್ನಿಷಿಯನ್ ಜಾಬ್ ಸಿಗುತ್ತೆ. ಈ ಜಾಬ್ನಲ್ಲಿ ಸಿಆರ್ಪಿಎಫ್ಗಿಂತ ಜಾಸ್ತಿ ಸಂಬಳನೂ ಇತ್ತು. ತನಗೆ ಇಷ್ಟ ಇದ್ದ ಜಾಬ್ ಸಿಕ್ತಲ್ಲ ಅಂತ ತುಂಬಾ ಖುಷಿಯಲ್ಲಿದ್ದ. ಹೀಗಿರುವಾಗ ಊರಲ್ಲಿ ಯಾರದ್ದೋ ಒಂದು ಮದುವೆ ಇತ್ತು. ಆ ಮದುವೆಗೆ ದೀಪಕ್ ಹೋಗಿದ್ದ. ಅದೇ ಮದುವೆಗೆ ಶಿವಾನಿ ಕೂಡ ಬಂದಿದ್ಲು. ಶಿವಾನಿ ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ಲು. ಅದಕ್ಕೆ ದೀಪಕ್ ಆ ಹುಡುಗಿ ಯಾರು, ಯಾವ ಊರವಳು, ಎಲ್ಲಿರ್ತಾಳೆ, ಅವಳ ಬ್ಯಾಕ್ಗ್ರೌಂಡ್ ಏನು ಅಂತ ಚೆಕ್ ಮಾಡ್ತಾನೆ. ಅವಳು ಪಕ್ಕದ ಊರವಳೆ ಅನ್ನೋದು ಗೊತ್ತಾಗುತ್ತೆ. ಅಲ್ಲದೆ ರಿಲೇಟಿವ್ ಮದುವೆ ಅಟೆಂಡ್ ಮಾಡಕ್ಕೆ ಅಂತ ಅವಳು ತನ್ನ ಸೋದರತ್ತೆ ಮನೆಗೆ ಬಂದಿದ್ದು, ಸದ್ಯ ಸೋದರತ್ತೆ ಮನೆಯಲ್ಲೇ ಇದ್ದಾಳೆ ಅನ್ನೋದು ದೀಪಕ್ ಪತ್ತೆ ಮಾಡ್ತಾನೆ. ಹಾಗೋ ಹೀಗೋ ಮಾಡಿ ಪರಿಚಯ ಮಾಡ್ಕೋತಾನೆ. ಒಮ್ಮೆ ಶಿವಾನಿಗೆ ದೀಪಕ್ ಪ್ರಪೋಸ್ ಕೂಡ ಮಾಡ್ತಾನೆ. ದೀಪಕ್ ನೋಡೋಕೆ ಚೆನ್ನಾಗಿದ್ದ. ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಬೇರೆ, ಕೈ ತುಂಬಾ ಸಂಬಳ. ಸೊ ಶಿವಾನಿಗೂ ದೀಪಕ್ ಇಷ್ಟವಾಗಿದ್ದ. ಮದುವೆ ಪ್ರಪೋಸಲ್ ಅಕ್ಸೆಪ್ಟ್ ಮಾಡ್ತಾಳೆ. ಅದು ಹದಿನೇಳು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರು.
ದೀಪಕ್ ಮತ್ತೆ ಶಿವಾನಿ ಮದುವೆ. ಇಬ್ರು ತುಂಬಾ ಪ್ರೀತಿಯಿಂದ ಅನ್ಯೋನ್ಯವಾಗಿರ್ತಾರೆ. ನೆಕ್ಸ್ಟ್ ಇಯರ್ ಅಕ್ಟೋಬರ್ನಲ್ಲಿ ಒಂದು ಮುದ್ದಾದ ಮಗುಗೆ ಶಿವಾನಿ ಜನ್ಮ ಕೊಡ್ತಾಳೆ. ಪ್ರೀತಿಯಿಂದ ವೇದಾಂತ್ ಅಂತ ನಾಮಕರಣ ಮಾಡ್ತಾರೆ. ಇಲ್ಲಿವರೆಗೂ ದೀಪಕ್ ಮತ್ತು ಶಿವಾನಿ ಜಾಯಿಂಟ್ ಫ್ಯಾಮಿಲಿಯಲ್ಲೇ ಇದ್ರು. ಆದ್ರೆ ಶಿವಾನಿಗೆ ಏನಾಯ್ತು, ನನ್ಗೆ ಅತ್ತೆ ಮನೆಯಲ್ಲಿ ಇರೋಕೆ ಇಷ್ಟ ಇಲ್ಲ, ನನ್ಗೆ ಮಗುಗೆ ಪ್ರೈವಸಿ ಬೇಕು, ನಾವು ಸೆಪ್ರೇಟ್ ಇರೋಣ, ಸೆಪ್ರೇಟ್ ಮನೆ ಮಾಡೋಣ ಅಂತ ಗಂಡನಿಗೆ ಹೇಳ್ತಾಳೆ. ಇದಕ್ಕೋಸ್ಕರ ತುಂಬಾ ಹಠ ಮಾಡ್ತಾಳೆ. ದೀಪಕ್ಗೆ ಬೇರೆ ಹೋಗೋದು ಇಷ್ಟ ಇರಲ್ಲ. ಬಟ್ ಮುದ್ದಿನ ಹೆಂಡತಿ ಮಾತಿಗೆ ಕಟ್ಟುಬಿದ್ದು ಹೆಂಡತಿ ಮಗುವನ್ನ ಕರ್ಕೊಂಡು ಅಮ್ಮನ ಮನೆಯಿಂದ ನಜೀಬಾಬಾದ್ನ ರೈಲ್ವೆ ಕ್ವಾರ್ಟರ್ಸ್ಗೆ ಬರ್ತಾನೆ. ಬಟ್ ನನ್ಗೆ ಗೌರ್ಮೆಂಟ್ ಕ್ವಾರ್ಟರ್ಸ್ನಲ್ಲಿ ಇರೋಕೆ ಇಷ್ಟ ಇಲ್ಲ, ರೈಲ್ವೆ ಕ್ವಾರ್ಟರ್ಸ್ ಬೇಡ, ಬೇರೆ ಯಾವುದಾದ್ರೂ ಮನೆ ಮಾಡಿ ಅಂತಾಳೆ. ಪಾಪ ದೀಪಕ್ ಮತ್ತೆ ಗಂಟು ಮೂಟೆ ಕಟ್ಕೊಂಡು ಅಲ್ಲಿಂದ ಆದರ್ಶ್ ನಗರದಲ್ಲಿ ಒಂದು ಬಾಡಿಗೆ ಮನೆಗೆ ಬರ್ತಾನೆ. ಗಂಡ ಹೆಂಡತಿ ಮಗು ಸಂತೋಷದಿಂದನೇ ಇರ್ತಾರೆ. ಆದ್ರೆ ಇಲ್ಲಿಂದ ಶಿವಾನಿ ತನ್ನ ವರಸೆ ಬದಲಿಸಿದ್ಲು. ದೀಪಕ್ ಆಫೀಸ್ಗೆ ಹೋದ್ರೆ ಸಾಕು, ಶಿವಾನಿ ಮನೆಯಲ್ಲಿ ತುಂಬಾ ಖುಷಿಯಲ್ಲೇ ಇರ್ತಿದ್ಲು. ಅದ್ಯಾಕೋ ಏನೋ ಆಫೀಸ್ ಮುಗಿಸ್ಕೊಂಡು ದೀಪಕ್ ಮನೆಗೆ ಬಂದ ಕೂಡ್ಲೆ ಸಪ್ಪೆ ಮುಖ ಮಾಡ್ಕೊಂಡು ಅವನನ್ನ ಸ್ವಾಗತ ಮಾಡ್ತಿದ್ಲು. ಇದನ್ನ ನೋಟ್ ಮಾಡಿದ್ದ ದೀಪಕ್ ಒಂದೆರಡು ಸಾರಿ ಏನಾಯ್ತು, ಯಾಕೆ ಯಾವಾಗ್ಲೂ ಮುಖ ಊದಿಸ್ಕೊಂಡಿರ್ತೀಯಾ, ಇಲ್ಲ ಸಪ್ಪೆ ಮುಖ ಮಾಡ್ಕೊಂಡಿರ್ತೀಯಾ, ಏನಾಯ್ತು ಅಂತೆಲ್ಲ ವಿಚಾರಿಸ್ತಾನೆ. ಶಿವಾನಿ ಯಾವುದಕ್ಕೂ ರಿಯಾಕ್ಟ್ ಮಾಡಲ್ಲ. ಹೋಗ್ತಾ ಹೋಗ್ತಾ ದೀಪಕ್ಗೆ ಇವಳ ಮೇಲೆ ಅನುಮಾನ ಬರುತ್ತೆ. ಬೇರೆ ಯಾರ ಜೊತೆಗಾದ್ರೂ ಅಫೇರ್ ನಡೀತಾ ಇರಬಹುದಾ ಅಂದ್ಕೊಳ್ತಾನೆ. ಮೇರಠ್ನ ಮುಸ್ಕಾನ್ ಕೇಸ್ ಆದ್ಮೇಲಂತೂ ಗಂಡಂದಿರು ಸ್ವಲ್ಪ ಹುಷಾರಾಗಿರ್ಬೇಕು ಅಂತ ದೀಪಕ್ ಆಫೀಸ್ನಲ್ಲೂ ಮಾತಾಡ್ತಿರ್ತಾರೆ. ಸೊ ತನ್ನ ಹೆಂಡತಿ ನಡವಳಿಕೆ ನೋಡಿ ದೀಪಕ್ ಶಿವಾನಿ ಮೇಲೆ ಸ್ವಲ್ಪ ಜಾಸ್ತಿನೇ ಅನುಮಾನ ಪಡೋಕೆ ಸ್ಟಾರ್ಟ್ ಮಾಡಿದ್ದ. ಯಾಕೆ ಸುಮ್ನೆ ಅನುಮಾನದಲ್ಲಿರೋದು ಅಂತ ಒಂದಿನ ಶಿವಾನಿ ಹತ್ರ ಈ ಬಗ್ಗೆ ಮಾತಾಡ್ತಾನೆ. ಇದಕ್ಕೆ ಶಿವಾನಿ ಸಿಟ್ಟಿಗೆದ್ದು ರೇಗಾಡ್ಬಿಡ್ತಾಳೆ. ಬಟ್ ದೀಪಕ್ ಅನುಮಾನ ಕಮ್ಮಿ ಆಗಿರಲ್ಲ. ಪದೇ ಪದೇ ಯಾರ ಜೊತೆ ನಿನ್ನ ಅಫೇರ್ ನಡೀತಾ ಇದೆ ಹೇಳು ಅಂತ ಕೇಳ್ತಾನೆ ಇದ್ದ. ಕೆಲವೊಮ್ಮೆ ಶಿವಾನಿ ಮೇಲೆ ಹಲ್ಲೆ ಕೂಡ ಮಾಡಿದ್ನಂತೆ. ನಾವು ಇಲ್ಲಿರೋದೇ ಬೇಡ, ಮತ್ತೆ ಊರಿಗೆ ಹೋಗ್ಬಿಡೋಣ, ಅಪ್ಪ ಅಮ್ಮನ ಜೊತೆ ಇರೋಣ ಅಂತ ಶಿವಾನಿಗೆ ಹೇಳ್ತಾನೆ. ಅಲ್ಲದೆ ಮಗುಗೆ ಆರ್ ತಿಂಗಳಾಗಿದೆ, ಮಗುದು ಮುಡಿ ಕೊಡ್ಬೇಕು ಅಂತ ಅಮ್ಮ ಹೇಳ್ತಾ ಇದ್ದಾರೆ, ನಡಿ ಹೋಗೋಣ ಅಂತಾನೆ. ಆದ್ರೆ ಶಿವಾನಿ ಆಗಿದ್ದಾಗ್ಲಿ ಯಾವುದೇ ಕಾರಣಕ್ಕೂ ನಾನು ಅತ್ತೆ ಮನೆಗೆ ಹೋಗಲ್ಲ ಅಂದ್ಬಿಡ್ತಾಳೆ. ಇದೇ ವಿಷಯಕ್ಕೆ ಇಬ್ಬರ ಮಧ್ಯೆ ಜಗಳ ಆಗುತ್ತೆ. ಅದು ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರು ಬೆಳಗ್ಗೆ ತಿಂಡಿ ಟೈಮ್. ಶಿವಾನಿ ದೀಪಕ್ಗೆ ತಿಂಡಿ ಜೊತೆ ಟೀ ಕೊಟ್ಟಿದ್ದಾಳೆ. ಟೀನಲ್ಲಿ ನಾಲ್ಕು ನಶೆ ಮಾತ್ರೆಗಳನ್ನ ಹಾಕಿದ್ದಾಳೆ. ಇದ್ಯಾವುದರ ಪರಿವೇ ಇಲ್ಲದ ದೀಪಕ್ ಪೂಜೆ ಮುಗಿಸಿ ಆರಾಮಾಗಿ ಕೂತ್ಕೊಂಡು ತಿಂಡಿ ತಿಂದು ಟೀ ಕುಡಿತಾನೆ. ಸ್ವಲ್ಪ ಹೊತ್ತಿಗೆ ಮಾತ್ರೆ ಪವರಿಂದಾಗಿ ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾನೆ. ಇದೇ ಚಾನ್ಸ್ ಅನ್ಕೊಂಡು ಶಿವಾನಿ ಗಂಡನ ಕತ್ತು ಹಿಸುಕಿ ಕೊಲೆ ಮಾಡಿದ್ಲು ಅನ್ನೋದು ಪೊಲೀಸರ ಮಾತು. ಇಲ್ಲಿ ಇನ್ನೊಂದು ವಿಷಯ ಏನ್ ಗೊತ್ತಾ, ಆರಂಭದಲ್ಲೇ ನಾವು ಹೇಳಿದ್ವಿ ನೆನ್ಪಿದ್ಯಾ, ಶಿವಾನಿಗೆ ಚಿಕ್ಕವಳಿರುವಾಗ ರೈಟ್ ಹ್ಯಾಂಡ್ ಫ್ರ್ಯಾಕ್ಚರ್ ಆಗಿತ್ತು ಅಂತ. ಎಸ್, ಆವಾಗಿಂದಾನೂ ರೈಟ್ ಹ್ಯಾಂಡ್ನಲ್ಲಿ ಸ್ವಾಧೀನವೇ ಇಲ್ಲ.
ಇದನ್ನ ನೋಡಿಯೂ ದೀಪಕ್ ಶಿವಾನಿಗೆ ಮನಸೋತು ಮದುವೆ ಆಗಿದ್ದ. ಬಟ್ ಈ ಶಿವಾನಿ ರೈಟ್ ಹ್ಯಾಂಡ್ ಇಲ್ಲದಿದ್ರೂ ತನ್ನ ಲೆಫ್ಟ್ ಹ್ಯಾಂಡ್ನಿಂದಲೇ ಗಂಡನ ಕತ್ತು ಹಿಸುಕಿ ಸಾಯಿಸಿದ್ದಾಳೆ ಅನ್ನೋ ಆರೋಪ ಈಕೆಯ ಮೇಲಿದೆ. ಇನ್ಫ್ಯಾಕ್ಟ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲೂ ಕೊಲೆ ಮಾಡಿರೋ ವ್ಯಕ್ತಿ ಲೆಫ್ಟ್ ಹ್ಯಾಂಡ್ನಿಂದ ಕತ್ತು ಹಿಸುಕಿ ಸಾಯಿಸಿದ್ದಾರೆ ಅಂತ ಬಂದಿತ್ತು. ಈಕೆ ಎಷ್ಟು ಕೋಲ್ಡ್ ಬ್ಲಡೆಡ್ ಅಂದ್ರೆ ಕೊಲೆ ಮಾಡಿದ ನಂತರ ತನ್ನ ಮಗು ವೇದಾಂತ್ನನ್ನ ಟೆರೆಸ್ ಮೇಲೆ ಎತ್ಕೊಂಡು ಹೋಗಿ ಬಿಸಿಲು ಕಾಯಿಸ್ತಾ ಇದ್ಲಂತೆ. ಬಿಸಿಲು ಕಾಯಿಸ್ತಾ ಕಾಯಿಸ್ತಾ ದೀಪಕ್ನನ್ನೇನೋ ಸಾಯಿಸಾಯ್ತು, ನೆಕ್ಸ್ಟ್ ಏನ್ ಮಾಡೋದು ಅಂತ ಯೋಚಿಸಿದ್ಲಂತೆ. ಸಿಕ್ಕಾಪಟ್ಟೆ ಯೋಚನೆ ಮಾಡಿ ನಂತರ ಹಾರ್ಟ್ ಅಟ್ಯಾಕ್ ಸ್ಟೋರಿ ರೆಡಿ ಮಾಡ್ತಾಳೆ. ಅದರಂತೆ ಮೈದುನ, ಅತ್ತೆ, ದೀಪಕ್ನ ಆಫೀಸ್ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿ ಹಾರ್ಟ್ ಅಟ್ಯಾಕ್ ಸ್ಟೋರಿ ಹೇಳ್ತಾಳೆ. ಆದರೆ ಯಾವ ಸ್ಟೋರಿಯೂ ವರ್ಕೌಟ್ ಆಗಲಿಲ್ಲ. ಜಸ್ಟ್ ನಲವತ್ತೆಂಟು ಗಂಟೆ ಒಳಗೆ ಪೊಲೀಸರು ಈ ಕೇಸನ್ನ ಸಾಲ್ವ್ ಮಾಡಿಬಿಟ್ರು. ಈ ಘಟನೆ ಬಗ್ಗೆ ಮಾತಾಡಿರುವ ಬಿಜ್ನೋರ್ ಎಸ್ ಪಿ ಸಂಜೀವ್ ವಾಜ್ಪೇಯಿ, ಪ್ರಾಥಮಿಕ ತನಿಖೆಯ ಪ್ರಕಾರ ಸೆಂಟ್ರಲ್ ಗೌರ್ಮೆಂಟ್ ಕೆಲಸಕ್ಕೋಸ್ಕರ ಶಿವಾನಿ ತನ್ನ ಗಂಡನನ್ನ ಸಾಯಿಸಿದ್ದಾಳೆ ಅನ್ನೋದು ಗೊತ್ತಾಗಿದೆ. ಅಲ್ಲದೆ ಯಾರಿಗಾದ್ರೂ ನಾಲ್ಕು ನಿದ್ದೆ ಮಾತ್ರೆಗಳನ್ನ ಒಮ್ಮೆಲೆ ಕೊಟ್ರೆ ಲೆಫ್ಟ್ ಹ್ಯಾಂಡ್ ಇಂದ ಒಬ್ಬರೇ ಕೊಲೆ ಮಾಡಬಹುದು ಅಂತಾನೂ ಸ್ಪಷ್ಟಪಡಿಸಿದ್ದಾರೆ. ಈ ಕೊಲೆಗೆ ಮುಖ್ಯ ಕಾರಣ ಏನು, ಇವಳಿಗೆ ಯಾರ್ಯಾರ ಜೊತೆಗಾದ್ರೂ ಸಂಬಂಧ ಇತ್ತಾ ಅನ್ನೋದರ ಬಗ್ಗೆಯೂ ತನಿಖೆ ನಡೀತಾ ಇದೆ. ಅಲ್ಲದೆ ಕ್ರೈಮ್ ಸೀನ್ ರೀಕ್ರಿಯೇಟ್ ಮಾಡಿದ್ದೀವಿ. ಶಿವಾನಿ ಜೊತೆ ಈ ಕೇಸಲ್ಲಿ ಮತ್ತಿಬ್ಬರು ವ್ಯಕ್ತಿಗಳ ಹೆಸರು ಕೇಳಿ ಬಂದಿದೆ. ಲಖೀಂಪುರ್ ಖೇರಿಯವನ ಜೊತೆ ಶಿವಾನಿಗೆ ಪರಿಚಯ ಇತ್ತು, ಆದ್ರೆ ಘಟನೆ ನಡೆದಾಗ ಅವನು ಸ್ಥಳದಲ್ಲಿ ಇರಲಿಲ್ಲ ಅಂತಾನೂ ಪೊಲೀಸರು ಕನ್ಫರ್ಮ್ ಮಾಡಿದ್ದಾರೆ. ಇನ್ನೂ ತನಿಖೆ ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ಕೊಲೆಗೆ ಮೋಟಿವ್ ಏನು ಅನ್ನೋದನ್ನ ಪತ್ತೆ ಮಾಡ್ತೀವಿ ಅಂತ ಬಿಜ್ನೋರ್ ಎಸ್ ಪಿ ಸಂಜೀವ್ ವಾಜ್ಪೇಯಿ ಹೇಳಿದ್ದಾರೆ. ಇನ್ನು ಮೃತಪಟ್ಟ ದೀಪಕ್ ತಾಯಿ ಪುಷ್ಪಾದೇವಿ ಹೇಳೋ ಪ್ರಕಾರ ಶಿವಾನಿಗೆ ಯಾರ ಜೊತೆನೋ ಅಫೇರ್ ಇತ್ತು, ಅದಕ್ಕೆ ಅವಳು ನಮ್ಮ ಮನೆ ಬಿಟ್ಟು ಆದರ್ಶ್ ನಗರ್ ಕಾಲೋನಿಗೆ ಬಂದಿದ್ದು ಅಂತ ಆರೋಪಿಸಿದ್ದಾರೆ. ಅವಳು ಒಬ್ಬಳೇ ಕೊಲೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವಳಿಗೆ ರೈಟ್ ಹ್ಯಾಂಡ್ ಫ್ರ್ಯಾಕ್ಚರ್ ಆಗಿರೋದ್ರಿಂದ ಒಂದ್ ಕೈಯಲ್ಲಿ ಶಕ್ತಿಯೇ ಇಲ್ಲ, ಎಡಗೈಯಲ್ಲಿ ಅವಳು ಕೊಲೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಪಕ್ಕಾ ಯಾರೋ ಅವಳಿಗೆ ಸಾಥ್ ಕೊಟ್ಟಿದ್ದಾರೆ ಅಂತ ದೀಪಕ್ ಕುಮಾರ್ ತಾಯಿ ಆರೋಪಿಸಿದ್ದಾರೆ. ಈ ಕೇಸ್ ನೋಡ್ತಾ ಇದ್ರೆ ಪಾಪ ಆ ಆರು ತಿಂಗಳ ಹಸುಗುಸು ಏನ್ ತಪ್ಪು ಮಾಡಿತ್ತು? ಏನೂ ಅರಿಯದ ಮುಗ್ಧ ಮಗು ವೇದಾಂತ್ ಇದೀಗ ಯಾರ ಜೊತೆ ಇರ್ತಾನೆ? ಅಜ್ಜ ಅಜ್ಜಿ ಜೊತೆನೋ ಅಥವಾ ಅಜ್ಜಿ ತಾತ ಜೊತೆನೋ ಅನ್ನೋದು ಪ್ರಶ್ನೆ. ಇನ್ನೂ ಚಿಕ್ಕ ಮಗು ಆಗಿರೋದ್ರಿಂದ ತಾಯಿ ಜೊತೆ ಇರೋಕ್ಕೂ ಜೈಲಲ್ಲಿ ವ್ಯವಸ್ಥೆ ಮಾಡಿಕೊಡಲಾಗುತ್ತೆ. ಸೊ ನ್ಯಾಯಾಲಯ ಏನು ತೀರ್ಮಾನ ಮಾಡುತ್ತೆ ಅನ್ನೋದು ಕುತೂಹಲ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.